ಕುಡಿತ ಚಟದಿಂದ ಬಳಲ್ತಾ ಇರೋರಿಗೆ ಈ ಕ್ಷೇತ್ರದಲ್ಲಿ ಏನು ಪರಿಹಾರ ಇದೆ ಅಂತ?
ಇದು ನಾವು ವಿಶೇಷವಾಗಿ ಚೂರ್ಣ ಅಂದರೆ ಪೌಡರ್ ಇದು. ಇದನ್ನು ವಿಶೇಷವಾಗಿ ಮಾಡಿರುವಂಥದ್ದು. ಇದರಿಂದ ಸೈಡ್ ಎಫೆಕ್ಟ್ ಇಲ್ಲ. ಇದನ್ನು ನಾವು ಸಹ ಕುಡಿಬಹುದು, ಸೈಡ್ ಎಫೆಕ್ಟ್ ಇಲ್ಲ. ಇನ್ನು ಬಾಡಿ ಏನೇ ಅವ್ರ ತೂಕ ಕಮ್ಮಿ ಆಗಿದ್ರು ಸಹ ತೂಕನೂ ಸಹ ನಾರ್ಮಲ್ ಆಗುತ್ತೆ. ಹಾಗೂ ಇದು ಈ ಕ್ಷೇತ್ರದಲ್ಲಿ 5 ವಾರ ಬರಬೇಕು. ಆ ಕುಡಿತ ಯಾರು ಚಟ ಇದ್ದಾರೆ, ಈಗ 100ಕ್ಕೆ 200% ಅವರಿಗೆ ಕುಡಿತ ದಾಸೋರ ಆಗಿರ್ತಾರೆ. ಅವರಿಗೆ ಹೆಂಡತಿ ಮಕ್ಕಳನ್ನೋ ವಿಚಾರನೇ ಇರೋದಿಲ್ಲ. ಅಂಥವರು ಈ ನಮ್ಮ ಕ್ಷೇತ್ರಕ್ಕೆ ಬಂದರೆ ನಾವು ಖಂಡಿತವಾಗೂ ವಾರಕ್ಕೆ ಒಂದು ಸಾರಿ ಅವರಿಗೆ ನಾವು ಇದನ್ನು ಕುಡಿಸ್ತೇವೆ. 5 ವಾರ ಅವರು 5 ವಾರ ಬಂದರೆ ಖಂಡಿತವಾಗ ಅವರಿಗೆ 200ಕ್ಕೆ 200% ಅಂದರೆ ನೀವು ನಂಬೋದಕ್ಕೆ ಅಸಾಧ್ಯವಾಗಿರುತ್ತೆ. ಇದನ್ನು ಕುಡಿದಾಗಲೇ ಅವರಿಗೆ ಒಂದು ದಿನದಲ್ಲೇ ಅವರಿಗೆ ನಾವು ಕುಡಿತ ಚಟ ಅನ್ನೋದೇ ಅವರಿಗೆ ಮರ್ತೋಗಿರುತ್ತೆ. ಅಂತಹ ಒಂದು ಈ ದಿವ್ಯ ಔಷಧಿ ಇದು. ಇದು ಇನ್ನೂ ಕೆಲವು ಮುಂದಕ್ಕೆ ಹೋದರೆ ಕೆಲವರು ಬರೋಕ್ಕಾಗೋದಿಲ್ಲ. ಅಂಥವ್ರು ಏನು ಮಾಡಬೇಕು ಅಂದರೆ, ಪುರುಷರೇ ಇದಕ್ಕೆ ಎಣ್ಣೆಗೆ ಕುಡಿತಕ್ಕೆ ದಾಸರಾಗಿರ್ತಾರೆ. ಅಂಥವರಿಗೆ ಈ ಪೌಡರನ್ನು ನಾವು ಊಟದಲ್ಲಿ ಅಂದರೆ ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಅವರು ಬಂದರೆ, ಮನೆಯಲ್ಲಿ ಯಾರಾದರೂ ಒಬ್ಬರು ಬಂದರೆ ಅಂಥವ್ರಿಗೆ ನಾವು ಈ ಪೌಡ್ರನ್ನು ಕೊಡ್ತೀವಿ. ಅವರು 4 ವಾರ ತಗೊಂಡು ಹೋಗ್ಬೇಕಾಗುತ್ತೆ. 4 ವಾರ ತಗೊಂಡೋದಾಗ ಟೀ, ಕಾಫಿ, ಊಟ, ರಸಂ ಇದರಲ್ಲಿ ಹಾಕಿ ಕೊಟ್ಟರೆ ಖಂಡಿತವಾಗ ಅವರು ಕುಡಿತವನ್ನು 100ಕ್ಕೆ 100% ಒಂದು ತಿಂಗಳಲ್ಲಿ ಪೂರ್ತಿಯಾಗಿ ಮರೆತು ಹೋಗ್ತಾರೆ.